ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ವೆಂಕಟೇಶ್ ತಾತುಸ್ಕರ್, Managing Director, Shakti Group of Companies. Shakti group ಇದೊಂದು ಕರ್ನಾಟಕದಲ್ಲಿ ಆ, ಆ, ಇರುವಂಥ ಸಂಸ್ಥೆ. ಆ, ನಾವು ಆಟೋಮೊಬೈಲ್, ಜ್ಯುವೆಲ್ರಿ ಹಾಗೂ ಲೈಫ್ ಸ್ಟೈಲ್ ಪ್ರಾಡಕ್ಟ್ಸಲ್ಲಿ ಇರೋದು dealership and franchisee partners. So ಇವತ್ತು ಆ, ಇಲ್ಲಿ ಶಾಂಗ್ರೆಲ್ಲಾ ಹೋಟೆಲಲ್ಲಿ ಮಿಸ್ ಯೂನಿವರ್ಸ್ ಕರ್ನಾಟಕ ಪಾತ್ರದ ಆಡಿಷನ್ ನಡೀತಾ ಇದೆ. ಸೊ ಈ ಪರ್ಟಿಕ್ಯುಲರ್ ಇವೆಂಟ್ ಜೊತೆಗೆ ನಮ್ಮ ಶಕ್ತಿ ಗ್ರೂಪನ್ನು ನಾವು ಇದಕ್ಕೆ ಕೈ ಜೋಡಿಸ್ಕೊಂಡು ಒಂದು ವಿಮೆನ್ ಎಮ ಎಂಪವರ್ಮೆಂಟು ಹಾಗೂ ಆ, ಶ್- ನಾರಿ ಶಕ್ತಿ, ಅದು ನಮ್ಮ ಶಕ್ತಿ ಗ್ರೂಪಲ್ಲಿನೇ ಅದರ ಹೆಸರಲ್ಲಿ ಇದೆ. ಶಕ್ತಿ ಅಂದರೆ ಒಂದು ಪ್ರೋತ್ಸಾಹ, ಅದೊಂದು ಸ್ಟ್ರೆಂತ್, ಒಂದು ಕರೇಜು ಅಂಥೇಳಿ. ಸೊ ಇದಕ್ಕೆ ನಾವು ವಿಮೆನ್ ಎಂಪವರ್ಮೆಂಟು ನಮ್ಮ ಗ್ರೂಪಲ್ಲಿ ತುಂಬ ವೆರಿ ಪ್ಯಾಷನೇಟ್ಲಿ ನಾವು ಡ್ರೈವ್ ಮಾಡ್ತಾ ಇದ್ದೀವಿ. ಫಾರ್ಟಿ ಪರ್ಸೆಂಟ್ ಆಫ್ ನಮ್ಮದು employees are women in our organization. So ಇವತ್ತು ಈ ಒಂದು ಸ್ಪರ್ಧೆಯಲ್ಲಿ ಅಥವಾ ಇದೊಂದು ಕಂಟೆಸ್ಟ್ ಪೆಜೆಂಟಲ್ಲಿ ನಾವು ಕೈ ಜೋಡಿಸೋಕ್ಕೆ ನಮಗೆ ತುಂಬ ಹೆಮ್ಮೆಯ ವಿಷಯ ಆಗ್ತಾ ಇದೆ. ಮಿಸ್ ಯೂನಿವರ್ಸ್ ಅಂದರೆ ಯಾವಾಗಲೂ ನಮ್ಮ ದೇಶಕ್ಕೆ ಒಂದು ಪ್ರೈಡ್ ತಂದಿರೋದು ಮಿಸ್ ಯೂನಿವರ್ಸು ಸುಷ್ಮಿತಾ ಸೇನ್ ಹಾಗೂ ಲಾರಾ ದತ್ತ ಹಾಗೂ ರಿಯಾ ಇವಾಗ ರೀಸೆಂಟಾಗಿ. ಸೊ ಇವರೆಲ್ಲ ಒಂದು ಗ್ಲೋಬಲ್ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಇಂಡಿಯಾಗೆ ಒಂದು ಕ್ರೌನ್ ತಂದವರು. ಸೊ ಆ ಥರ ಇಂಥ ಒಂದು ಕಾಂಟೆಸ್ಟೆಂಟ್ ಕಂಟೆಸ್ಟನ್ನು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅದಕ್ಕೆ ನಮ್ಮ ರೀಬರ್ತ್ ಇವೆಂಟು ಪ್ರಮೋಟರ್ ನಂದಿನಿ ನಾಗರಾಜ್ ಅವ್ರಿಗೆ ತುಂಬ ಧನ್ಯವಾದಗಳು. ಈ ಥರ ಈ ಈ ಒಂದು ಪ್ಲ್ಯಾಟ್ಫಾರ್ಮನ್ನು ಕರ್ನಾಟಕದಲ್ಲಿ ತಂದಿದ್ದಾರೆ. ಕರ್ನಾಟಕ ಜನತೆಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ, ಚ ಕರ್ನಾಟಕ ಯೂತ್ಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ to present themself, to present their talent and ಒಂದು ಕಾನ್ಫಿಡೆನ್ಸ್ ಮುಖಾಂತರ ಇದೊಂದು ರ್ಯಾಂಪಲ್ಲಿ ಅವ್ರದ್ದು ಒಂದು ಪೇಜೆಂಟ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಇದಕ್ಕೆ ತುಂಬ ಧನ್ಯವಾದ ನಂದಿನಿ ನಾಗರಾಜ್ ಅವ್ರಿಗೆ. ಹಾಗೆ ನಮಗೆ ಒಂದು ತುಂಬ proud in moment for Shakti Group to be associated with Miss Universe Karnataka. So we wish them all the best for their future, and I am sure and I really hope that Karnataka uh, will be the top contestants from uh, India to the Miss Universe uh, podium. So I wish all the best to all the contestants. Thank you.
Hi, ನಮಸ್ಕಾರ. ನಾನು ನಂದಿನಿ ನಾಗರಾಜ್, organiser of Miss Universe Karnataka. So ಇವತ್ತು ಮಿಸ್ ಯೂನಿವರ್ಸ್ ಫಸ್ಟ್ ಟೈಮ್ ನಮ್ಮ ಕರ್ನಾಟಕದಲ್ಲಿ ನಡೀತಿದೆ. ಪಾಸ್ಟ್ ಸೆವೆಂಟಿ ತ್ರೀ ಇಯರ್ಸ್ ಯಾರೂ ನಡೆಸಿಲ್ಲ. ಈ ಇಯರ್ ನಾವು ಮಿಸ್ ಯೂನಿವರ್ಸ್ ಕರ್ನಾಟಕ ಅದು ನಮ್ಮ ಬೆಂಗಳೂರಲ್ಲಿ ನಡೆಸ್ತಾ ಇದ್ದೀವಿ ಅನ್ನೋದು ತುಂಬ ಖುಷಿ ಅಂತ ಒಂದು ವಿಷಯ. ಇವತ್ತು ಸಿಕ್ಸ್ಟಿ ಕಂಟೆಸ್ಟೆಂಟ್ಸ್ ಬಂದಿದ್ರು ಮತ್ತು ಟ್ವೆಂಟಿ ಕಂಟೆಸ್ಟೆಂಟ್ಸ್ ಆನ್ಲೈನ್ ಆಡಿಷನ್ಸಲ್ಲೂ ಪಾರ್ಟಿಸಿಪೇಟ್ ಮಾಡಂಗಿದ್ದಾರೆ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಕರ್ನಾಟಕದಿಂದ. ಫಸ್ಟ್ ಟೈಮ್ ನಾವು ಪಾರ್ಟಿಸಿಪೇಟ್ ಮಾಡೋದ್ರಿಂದ ತುಂಬ ಸ್ಪಾನ್ಸರ್ಸು ಮತ್ತು ನಮ್ಮ ಶಕ್ತಿ ಗ್ರೂಪ್ ಅವರು ಸಪೋರ್ಟ್ ಇದೆ. ಮೀಡಿಯಾ ಅವರಿಗೆ ತುಂಬ thanks. Hope the best one wins.
Final ರೌಂಡಲ್ಲಿ ಎಷ್ಟು ಜನ?
ಫೈನಲ್ ರೌಂಡಲ್ಲಿ ಥರ್ಟಿ ಕಂಟೆಸ್ಟೆಂಟ್ಸ್ ಫೈನಲಿಸ್ಟ್ ಆಗ್ತಾರೆ. ಸೊ ಟೋಟಲಿ ಒಂದು ಹಂಡ್ರೆಡ್ ಪ್ಲಸ್ ಕಂಟೆಸ್ಟೆಂಟ್ಸ್ ರಿಜಿಸ್ಟರ್ ಮಾಡಿದ್ದಾರೆ ನಮ್ಮ ಹತ್ರ. ಸೊ ಅದ್ರಲ್ಲಿ ಬರೀ ಥರ್ಟಿನೇ ಫೈನಲಿಸ್ಟ್ ಆಗ್ತಾರೆ. ಸೊ ಫಿನಾಲೆ ಬಂದು ಮೇ ಸಿಕ್ಸ್ಟೀನ್ತ್ ಇದೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಅವರು ಯಾವ ಭಾಗದಿಂದ ಬಂದಿದ್ದಾರೆ?
ಸೊ ಆಲ್ ಓವರ್ ಕರ್ನಾಟಕದಿಂದ ಬಂದಿದ್ದಾರೆ.
ಅಂದ್ರೆ ಕರ್ನಾಟಕದವರಿಗೆ ಮಾತ್ರ?
ಥ್ರೂ ಔಟ್. ಇಲ್ಲ, ಕರ್ನಾಟಕದಲ್ಲಿ even if they're residing in Karnataka ಅವ್ರು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಆಲ್ ಓವರ್ ಕರ್ನಾಟಕದಿಂದ ಹಂಡ್ರೆಡ್ ಪ್ಲಸ್ ಕಂಟೆಸ್ಟೆಂಟ್ಸ್ ಇದ್ದಾರೆ ನಮಗೆ. ಆಡಿಷನ್ಸ್ ಟೂನು ನಡೆಯುತ್ತೆ.
ಮ್ಯಾಮ್, ಇಂಡಿಯಾಗೆ how are you planning for the India Miss Universe? ಅಂದ್ರೆ ಇಂಡಿಯಾದಿಂದ ಅಂತ Plan ಮಾಡ್ತಾರೆ?
ಆಕ್ಚುಲಿ the preparation, ಹಾಂ. ಯಾ, ಇವಾಗ ಈ ಥರ್ಟಿ ಕಂಟೆಸ್ಟೆಂಟ್ಸ್ ಅಲ್ಲಿ ಒ- ಒಂದು ಕಂಟೆಸ್ಟೆಂಟ್ ಮಾತ್ರ, ಒಬ್ಬರೇ ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಅವ್ರಿಗೆ ಗ್ರೂಮಿಂಗ್ ಆಗಲಿ, ಅವ್ರ ಫಿಟ್ನೆಸ್ ಟ್ರೈನಿಂಗ್ ಆಗಲಿ, ಅದೆಲ್ಲ ನಾವು ತುಂಬ ಪ್ರಾಪರಾಗಿ ಪ್ಲಾನ್ ಮಾಡ್ತಾ ಇದೀವಿ, because ಈ ಟೈಮ್ ನಾವೇ miss miss India title bag ಮಾಡ್ಬೇಕಂತ ಒಂದು ಆಸೆ ಇದೆ. So definitely we will make sure Miss India ನಮ್ಮ ಕರ್ನಾಟಕದವರೇ ವಿನ್ ಮಾಡ್ತಾರೆ ಅಂತ.
I'm Janani Rajan, Missus India World twenty twenty-two. Uh, I've been part of Nandini Nagaraj initiative from the very beginning. Uh, and it's always, uh, she finds the right talent for me. For example, I've done my uh, uh, karate black belt. Uh, so she found me, she, she gets the right person on her platform and gives the right opportunity. And uh, this Miss Universe um, is a great uh, opportunity for all the Karnataka uh, young girls uh, who is going to participate in it. And we have auditions happening here where we have a lot of young talents and beautiful girls. And it's an immense pleasure for me to uh, be a part of a, in the judgment team. And uh, thank you so much.
Babita Prakash ಅಂತ. ಲೈಕ್ ನಂದಿನಿ ನಾಗರಾಜ್ ಜೊತೆ ನಾನು ಆಲ್ಮೋಸ್ಟ್ ನೈನ್ ಇಯರ್ಸಿಂದ ಅಸೋಸಿಯೇಟ್ ಆಗಿದ್ದೀನಿ. ಫಸ್ಟು ನಾನು ಮಾಡಿದ್ದು India level contestant. So Missus India Elegant two thousand ಏಯ್ಟೀನಲ್ಲಿ winner ಆದೆ. ಅದಾದಮೇಲೆ ನಂದಿನಿ ನಾಗರಾಜ್ ಜೊತೆ ವರ್ಕ್ ಮಾಡಿದೆ. ಸೊ ಇನ್ ಗೋವಾದಲ್ಲಿ Missus India I Am Powerful twenty twenty two winner. And then recently ನಾನು ಸಿಂಗಪೂರಿಗೆ ಹೋಗಿದ್ದೆ ಮಿಸಸ್ ಇಂಡಿಯಾ ವರ್ಲ್ಡ್ ವೈಡಲ್ಲಿ. It was a very good exposure ಅಂತ ಹೇಳ್ಬೋದು. ತರ್ಟಿ ಏಯ್ಟ್ ಕಂಟ್ರೀಸಿಂದ ಬಂದಿದ್ದರು. Like, finale was amazing. It was a very good exposure ಅಂತಲೇ ಹೇಳ್ಬೋದು. ಇವತ್ತು ಇಲ್ಲಿ ಶಾಂಗ್ರಿಲಾದಲ್ಲಿ ಆಡಿಷನ್ಸ್ ನಡೀತಾ ಇದೆ. Across Karnataka almost fifty plus contestants ಬಂದಿದ್ದಾರೆ. Very very good performance they are giving, out of which we have almost selected thirty ಕಂಟೆಸ್ಟೆಂಟ್ಸ್ನ select ಮಾಡಿದ್ದೀವಿ. ಇವಾಗ ಇಂಟ್ರೊಡಕ್ಷನ್ ರೌಂಡ್ ನಡೀತಾ ಇದೆ. Finally, we are going to select twenty contestant out of like all the fifty, and top twenty is going to represent Karnataka. Thank you.
ನಾನು ಕಾವ್ಯ ಸಂಜು, ಒನ್ ಆಫ್ ನಾನು ಜ- ಕಾವ್ಯ ಸಂಜು from Coorg, Missus India winner twenty twenty one ಹಾಗೂ Missus Karnataka Ambassador twenty twenty three. Working with Nandini Nagaraj almost seven ಇಯರ್ಸಿಂದ. ಮಹಿಳಾ ಸಬಲೀಕರಣದ ಬಗ್ಗೆ ಹೇಗೆ ಮಹಿಳೆಯರನ್ನು ಎತ್ತಿ ಹಿಡಿಬೇಕು, ಕೈ ಹಿಡಿಬೇಕು, ಮುಂದೆ ತರಬೇಕು ಅಂತ ಹೇಳೋದನ್ನ ನಂದಿನಿ ನಾಗರಾಜ್ ಕ್ರಿಯೇಷನ್ಸ್ ಅವ್ರು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು M S Karnataka Miss Universe Karnataka ಭಾಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅದ್ರ ಆಲ್ಮೋಸ್ಟ್ ಫಿಫ್ಟಿ ಫೈವ್ ಕಂಟೆಸ್ಟೆಂಟ್ಸ್ ಮೇಲೆ ಇದ್ದಾರೆ. ಅದರಿಂದ ಟ್ವೆಂಟಿ ನಾವು ಸೆಲೆಕ್ಟ್ ಮಾಡಿ ಫಿನಾಲೆಗೆ ಕಳಿಸ್ತಾ ಇದ್ವಿ. And this is one of the proud moment for India to host this show, especially in Bangalore. All thanks to Nandini Nagaraj and to all the teammates, and I wish you all the very best. Thank.